ಹಾಯ್ ಫ್ರೆಂಡ್ಸ್, ನಾನು ನವೀನ್ ಅಂತ. ಓಕೆ, ನಾನು ಈಗೇನೆ ಸಹಜ ಕೃಷಿ ಮಾಡ್ತಾಯಿದ್ದೀನಿ. ನಮ್ಮದೊಂದು 2-3 ಗ್ರೂಪ್ಗಳಿದ್ದು ಅದರಾಗೆ ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಗಳ್ನ, ಅಂದರೆ ಯೂಸ್ಫುಲ್ ಇರೋ ವೀಡಿಯೋಗಳ್ನ ಹಾಕ್ತಾಯಿದ್ದೆ. ಹಾಗಾಗಿ ನಮ್ಮಲ್ಲಿರೋ ರೈತರುಗಳು ಸುಮಾರು ಜನ ಆಸಕ್ತಿ ಇರುವಂಥವ್ರು, ಸರ್ ನೀವೊಂದು ಯೂಟ್ಯೂಬ್ ಚಾನಲ್ ಮಾಡಿ, ಯಾಕೆಂದರೆ ನೀವು ವೀಡಿಯೋಗಳು ಹಾಕ್ತಿರೋ ತುಂಬ ಹಿಂದಿನ ವೀಡಿಯೋಗಳೆಲ್ಲ ನಮಗೆ ಸಿಗಲ್ಲ ಗ್ರೂಪಲ್ಲಿ, ಅಂದರೆ ಹೋಗ್ಬಿಟ್ಟಿರ್ತವೆ. ಹಾಗಾಗಿ ನೀವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅಂತ ಸುಮಾರು ಜನ ಕೇಳಿಕೊಂಡ್ರು. ಹಾಗಾಗಿ ನಾನು ಇದನ್ನು ಯಾವುದೇ ದುಡ್ಡಿನ ಉದ್ದೇಶಕ್ಕಾಗಿ ಈ ಚಾನಲ್ನ ಓಪನ್ ಮಾಡಿಲ್ಲ. ನಾನು ಓಪನ್ ಮಾಡಿರೋದು ನನ್ನ ಪರ್ಸ್ನಲ್ಲಾಗಿ ನಮ್ಮಲ್ಲಿ ಕೃಷಿಯಲ್ಲಿ ಏಳು ಬೀಳುಗಳು, ನನ್ನ ಒಂದು ಒಪಿನಿಯನ್ ಮತ್ತು ನನ್ನ ಒಂದು ಅನುಭವ ಮತ್ತು ರೈತರ ಅನುಭವ ಇದನ್ನು ಹಂಚ್ಕೊಳ್ಳೋದಕ್ಕೆ ಅಂತ ಮಾಡಿದ್ದೀನಿ. ಓಕೆ, ನಾನಿವತ್ತು ಇಲ್ಲಿ ಬಾರ್ಡ್ರ್ನಲ್ಲಿ ನಮ್ಮ ರೈತರುಗಳಲ್ಲಿ ತುಂಬ ಸಮಸ್ಯೆಗಳಿರುತ್ತೆ. ಕೆಲವೊಬ್ಬರಿಗೆ ಬದು ಇರುತ್ತೆ, ಹೀಗೆ ಹೈಟ್ ಇರುತ್ತೆ, ಹೀಗೆ ತಗ್ಗಿರುತ್ತೆ. ಅದು ಕಾಯೋ ನೀರು ಬಿಡಬೇಕು ಅಂದರೆ ಅಲ್ಲೆಲ್ಲ ನೀರು ಹೋಗ್ತಿರಲ್ಲ, ಸದಾ ನಾವು ತುಂಬ ವೇಸ್ಟ್ ಮಾಡ್ತಾಯಿರ್ತೀವಿ ನೀರುಗಳ್ನ. ಸೊ ಅದು ಬೇಡ ಅಂತ ನಾನಿಲ್ಲಿ ಇದು ನಮ್ಮಲ್ಲಿ ಇದೊಂದು ಈ ರೀತಿ ಒಂದು ಬೆಂಡಿದೆ. ಈ ಬೆಂಡಿಗೆ ಹೋಲ್ ಕೊಡಿದ್ಬಿಟ್ಟು ಇದೊಂದು 16 mmದು ಪೈಪ್ನ ಈ ರೀತಿ ಒಂದು 3-4 ರೂಪಾಯಿ ಖರ್ಚಾಗಿರ್ಬೋದು ಇದೊಂದು ನಲ್ಲಿನ. ನಮಗೆ ಯಾವಾಗ ಬೇಕೋ ಆವಾಗ ಗೇಟ್ ವಾಲ್ನ ಆನ್ ಮಾಡ್ಕೋಬೋದು, ಆಫ್ ಮಾಡ್ಕೋಬೋದು. ಹೀಗೆ ಇದು ಸುಮಾರು ವಾರಕ್ಕೆ ಒಂದು ದಿವಸ ಬಿಟ್ರೂ ಸಾಕು ನೀರನ್ನ. ನಾವಿದು ಆದಷ್ಟು ಅಂದರೆ ಸುಮಾರು ಒಂದು ಬ್ಯಾರಲ್ ಒಂದು 200 ಲೀಟ್ರು ನೀರು ಸುಮಾರು ಇದು ಬಾರ್ಡ್ರಿಗೆಲ್ಲ ಆಗಿಬಿಡುತ್ತೆ. ಓಕೆ, ನಾನು ಈ ಬಾರ್ಡ್ರ್ನಲ್ಲಿ ಮುಂಚೆ ನಾನು ಈ ಚಿಕ್ಕ ಸೊಸಿ ಹಾಕಿದ್ದಾಗ ಇದನ್ನು ನಾನು ಇನ್ಲೈನ್ ಡ್ರಿಪ್, ನಮ್ಮಲ್ಲಿ ಹಳೆ ಡ್ರಿಪ್ಪನ್ನೇ ಯೂಸ್ ಮಾಡಿಕೊಂಡೆ, ಯಾವುದೂ ದುಡ್ಡು ಕೊಡ್ತಿರಲಿಲ್ಲ. ಈ ರೀತಿ ಇದು ಅಡಿಗೊಂದೊಂದು ತೂತ ಇದೆ, ಇದನ್ನೇ ಹಾಕಿದ್ದೆ. ಇದನ್ನು ಹಾಕಿದಾಗ ನಾನೇನು ಮಾಡಿದ್ದೆ, ಮುಂಚೆ ಬದನೆಕಾಯಿ, ಆಮೇಲೆ ಫಾರಮ್ಮಲ್ಲಿ ಸಿಗುವಂಥ, ನರ್ಸರಿಯಲ್ಲಿ ಸಿಗುವಂಥ ಮೆಣಸಿನ್ಕಾಯಿ ಇದನ್ನೇ ಬೆಳ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಇದೆಲ್ಲ ಡ್ರಿಪ್ಪೆಲ್ಲ ಕಟ್ಕೊಳ್ಳೋಕೆ ಶುರುವಾಯಿತು, ಅಂದರೆ ಯಾವುದೇ ಫಿಲ್ಟ್ರ್ ಹಾಕಿರಲಿಲ್ಲ. ಓಕೆ, ಆದ್ದರಿಂದ ನಾನೇನು ಮಾಡಿದೆ, ಈ ರೀತಿ ಒಂದು ಇದನ್ನು ಹಾಕಿದ್ದೆ. ಕೆಲವೊಬ್ರು ಏನು ಮಾಡಿರ್ತಾರೆ, ಇದಕ್ಕೆ ಈ ರೀತಿ ಮುಂದ್ಗಡೆ ಎಂಡ್ ಕ್ಯಾಪನ್ನು ಹಾಕಿರಲ್ಲ ಇದೇ ರೀತಿ. ಹಾಗಾಗಿ ಅದು ಬೇಕಾಗಿದ್ದ ಜಾಗಕ್ಕೆ ಆರ್ತಾ ಇರುತ್ತೆ. ಇದು ಜಸ್ಟಿಗೆ ಹನಿಯೋದು ನಮಗೆ ಕಾಣುತ್ತೆ. ಇದನ್ನು ನಾನು ಸುಮಾರು ಅಡಿಕೆ ಗಿಡಗಳಿಗೆ ಸುಮಾರು ಒಂದು 3 ಅಡಿ ಹೈಟಿಗೆ ಕಟ್ಟಿರೋದ್ರಿಂದ ನಾನು ದೂರದಲ್ಲೇ ಸುಮ್ಮನೆ ಹಾಗೆ ಕಣ್ಣು ಹಾಯಿಸ್ಕೊಂಡು ಹೋದ್ರೂ ನನಗೆ ಇದು ಹನಿಯುವಂಥದ್ದು ಕಾಣುತ್ತೆ, ನನಗೆ ಒಂದು ಯೂಸ್ಫುಲ್ ಆಯಿತು. ಸೊ ನಾವು ಬಾರ್ಡ್ರ್ನಲ್ಲಿ 5-5 ಅಡಿಗೆ ಹಾಕಿರೋದ್ರಿಂದ ನಮ್ಮಲ್ಲಿ ಅಡಿಕೆ ಗಿಡಗಳು ಯಾವುದು ಎಲ್ಲವೂ ಉಳ್ಕೊತವೆ. ಅಂದರೆ ನಾವು ಆ ಗಿಡಗಳು ಜಾಸ್ತಿ ಆಯಿತು, ಹಾಗೆಯೇ ನೀರಾವರಿನೂ ಆಯಿತು. ಹಾಗೆ ಇದ್ರ ಮಧ್ಯೆ ನಾನು ಕೋಕೋ ಗಿಡ ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಮಧ್ಯೆ ನಾನು ಬಾರ್ಡ್ರ್ನಲ್ಲಿ ಹೀಗೆ ಏಲಕ್ಕಿ ಗಿಡ ಹಾಕಿದ್ದೀನಿ. ಮತ್ತು ಇಲ್ಲಿ ಕಾಫಿ ಇದೆ, ಹಾಗೆ ಹಲವಾರು ಗಿಡಗಳಿದ್ದಾವೆ. ಇದೇ ರೀತಿ ಕೆಲವೊಂದು ಮೆಡಿಷನಲ್ ಪ್ಲ್ಯಾಂಟ್ಗಳಿಗಿದ್ದಾವೆ, ಹಣ್ಣಿನ ಗಿಡಗಳಿದೆ, ಪಪ್ಪಾಯ ಇದೆ. ಈ ರೀತಿ ತುಂಬ ಲಾಂಗ್ ಇದೆ. ಏಕೆಂದರೆ ನಮ್ಮ ರೈತರುಗಳು ತುಂಬ ಜಾಸ್ತಿ ಲಾಂಗ್ ವಿಡಿಯೋ ಮಾಡಿದರೆ ನೋಡೋದಿಲ್ಲ, ಮತ್ತು ಅವ್ರ ಹತ್ರ ಕೆಲವೊಬ್ಬರಿಗೆ ನೆಟ್ವರ್ಕ್ ಇರಲ್ಲ, ಆಮೇಲೆ ನೆಟ್ ಇರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಆದಷ್ಟು ಒಂದು 4-5 ನಿಮಿಷದಲ್ಲೇ ವೀಡಿಯೋಗಳ್ನ ಮಾಡಬೇಕು ಅಂತ ನನ್ನ ಒಪಿನಿಯನ್ ಇರೋದು. ಸೊ ಹಾಗಾಗಿ ನೋಡಿ, ಬಾರ್ಡ್ರ್ನಲ್ಲಿ ಇರೋವಂಥವು ಎಷ್ಟು ಚೆನ್ನಾಗಿದೆ ಗಿಡಗಳು, ಎಲ್ಲವೂ ಚೆನ್ನಾಗಿದೆ. ಸೊ ಇದಕ್ಕೆ ಯಾಕೆ ಅಂದರೆ ಸ್ಟ್ಯಾಗ್ನೆಂಟಾಗಿ ನೀರು ಕೊಡೋದ್ರಿಂದ ಅತಿ ಹೆಚ್ಚು ಕಡಿಮೆ ಸಮಯದಲ್ಲಿ ಕಡಿಮೆ ನೀರನ್ನು ಬಳಸಿ ಈ ರೀತಿ ಮಾಡೋದ್ರಿಂದ ರೈತ ಆದಷ್ಟು ಉದ್ಧಾರ ಆಗ್ತಾನೆ. ಈ ರೀತಿ ಬಾರ್ಡ್ರ್ನಲ್ಲಿ ಕಾಫಿ ಹಾಕೊಳೋದ್ರಿಂದ ಯಾವ ಕಂಪ್ನಿ ಮೇಲೆ, ಯಾವ್ದು ಅಂಗಡಿ ಮೇಲೂ, ದಿನಸಿ ಅಂಗಡಿ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಈ ರೀತಿ ಹಾಕ್ಕೊಳ್ಳಿ ಅನ್ನೋದು ನಂದು ಪರ್ಸ್ನಲ್ ಒಪಿನಿಯನ್.